Srinivas is the father Rashmi is the mother both were teachers Srinivas is father and Rashmi is mother, mother. Ah. Rashmi died in 2016 correct Srinivas married uh, this uh, uh, Savita ah. uh, uh, in 2019 ah. and uh, one uh, uh, the posthumous child when she was 8, years, eight months carrying yes. he died due to covid okay उंड कैन्योर्ड दविता ರಶ್ಮಿ ದುಜಾ ಅವ್ರಿಗೆ ಅವರು ಶಿವಾಸ್ ಆಲ್ಸೋ ಎಂಪ್ಲಾಯ್ಡ್ ಶಿವಾಸ್ ಆಲ್ಸೋ ಎಂಪ್ಲಾಯ್ಡ್ ಶಿ ಇಸ್ ಆಲ್ಸೋ ಟೀಚರ್ ಓಕೆ ಇಬ್ರು ಡೆತ್ ಆಗಿದೆ ಈಗ ಇಬ್ಬರು ಡೆತ್ ಆಗಿದೆ ಹಾ ಆಯ್ತು ಕೊಡಿ ಮತ್ತೆ ಇಬ್ರಿಗೂ ಕೊಡಕ್ ನಾನು ಸ್ವಲ್ಪ ಇಬ್ರಿಗೂ ಕೊಡಕ್ ನಾನು ಸ್ವಲ್ಪ ಕೇಳಬೇಕು ಕಂಪ್ಯಾಷನೇಟ್ ಅಪಾಯಿಂಟ್ಮೆಂಟ್ ಫಾರ್ ದಿ ಬೆಟರ್ಮೆಂಟ್ ಆಫ್ ಫ್ಯಾಮಿಲಿ ಕರೆಕ್ಟ್ ಇಬ್ರಿಗೂ ಅಂದ್ರೆ ಕಷ್ಟ ಆಗ್ಬೋದು ಅನ್ಸುತ್ತೆ ಯಾರಾದ್ರೂ ಒಬ್ಬರಿಗೆ ಅಂದ್ರೆ ಕೊಡ್ಬೋದು ಮದರ್ ಜಾಬ್ ಆದ್ರೂ ಫಾದರ್ ಜಾಬ್ ಆದ್ರೂ ಎರಡು ಜಾಬ್ ಅಂತಿರಲ್ಲ ನೀವು ಒಂದು ಒಂದು ಕೊಡ್ಬೋದು ಡಿಸ್ಟ್ರೆಸ್ ಫ್ಯಾಮಿಲಿ ಅಂದಾಗ ಅದು ಸಕ್ಸೆಷನ್ ಅಲ್ಲ ಆ ಡಿಸ್ಟ್ರೆಸ್ ಅಂದಾಗ ಒಂದು ಕೊಡ್ಬೋದು ಇವ್ರ ಇವ್ರ ಅನುಕೂಲಕ್ಕೆ ಸಪರೇಟ್ ಸಪರೇಟ್ ಮಾಡ್ಬಿಟ್ರೆ ನಮ್ಗೆ ಕಷ್ಟ ಆಗ್ಬಿಡ್ತದೆ ಅಲ್ಲ ಅವ್ರು ಹೋಗ್ತಾರೋ ಬಿಡ್ತಾರೋ ಅದನ್ನ ಹೇಳಕ್ ಬರಲ್ಲ ಏನ್ರಿ ಸರ್ವಿಸ್ ಗೊತ್ತಿಲ್ಲದ ಏನ್ ಬೇಕಂತ ಆರ್ಗ್ಯುಮೆಂಟ್ ಮಾಡ್ತಾರೆ ಲಾಯರ್ಸ್ ಎಲ್ಲ ಎಷ್ಟು ತ್ರಾಸ್ ಕೊಡ್ತಾರೆ ನಮ್ಗೆ ಹಂಗ್ ಕೊಡಕ್ ಬರಲ್ಲ ಅದು ಏನ್ ಸಕ್ಸೆಷನ್ ಅದು ನೋಡ್ರಿ ಒಬ್ರಿಗೆ ಅಂತ ಹೊಡ್ ಮಾಡಿದ್ದಾರೆ ಜಸ್ಟಿಸ್ ನೇಸರ್ಗಿ ಅವ್ರ ಇದ್ದಾಗ ಹೌದು ಸ್ವಾಮಿ ಯಾವ್ದು ರೂಲ್ ಇನ್ನೂ ಒಂದು ಪ್ರಾವಿಷನ್ ಒಂದಿದೆ ಪ್ರೊವೈಡೆಡ್ ದಟ್ ಇನ್ ದಿಸ್ ಕೇಸ್ ಎ ಮೈನರ್ ಇ ಮಸ್ಟ್ ಅಟೈನ್ ದ ಏಜ್ ಆಫ್ ಏಟೀನ್ ಇಯರ್ಸ್ ವಿತ್ ಇನ್ ಟೂ ಇಯರ್ಸ್ ಫ್ರಮ್ ದ ಡೇಟ್ ಅದಕ್ಕೆ ಹೇಳಿದೆ ನಾನು ಇಲ್ಲ ಅಮೆಂಡ್ ಆಗಿದೆ ಮಿಸ್ಟರ್ ಕಾಮತ್ ಲಾ ಇಸ್ ಅಮೆಂಡೆಡ್ ಮೊದ್ಲಿಗೆ ನೀವ್ ಹೇಳ್ದಂಗಿತ್ತು ಈಗ ಏನ್ ಮಾಡ್ಯಾರ ಅಂದ್ರೆ ಡೆತ್ ಆಗಿ ಟೂ ಇಯರ್ಸ್ ನಲ್ಲಿ ಅಟೆನ್ ಆಗ್ಬೇಕು ಅವಳು ಯಾರು ಮಗು ಹೆಣ್ಣಿರಲಿ ಗಂಡಿರ್ಲಿ ಮೆಜಾರಿಟಿ ಆಗ್ಬೇಕು ಅವರಿಗಷ್ಟೇ ಕಂಪ್ಯಾಶನೇಟ್ ಅಪಾಯಿಂಟ್ಮೆಂಟ್ ಇವರು ಇನ್ನು ಹತ್ತು ವರ್ಷಕ್ಕೆ ಮೆಜಾರಿಟಿ ಆಗೋತ್ತ ಗೌರ್ಮೆಂಟ್ ಕಾಯ್ಕೋತ್ಕೊಡಕ್ ಬರಲ್ಲೇ ಐ ವಾಸ್ ಫಾರ್ ಲಾಂಗ್ ಹಾ ಇಟ್ ಅಮೆಂಡೆಡ್ அது ஜஜ்மெண்ட் நோட் அமெண்ட் காண்த்தார் எம்ப்ளாய்மெண்ட் ஒர்க்கேக்கு அதுக்கு நீங்கா தகலி ஆஷன் ஏன் அல்ல அதொரு தகவலி சூட் ஏனே நடித்தாங்க ஒன்றே தாரி ಬೇರೆ ದಾರಿ ಇಲ್ಲ ಇದಕ್ಕೆ ಒಮ್ಮಿಲ್ಲ ಅಂದ್ರೆ ಗೌರ್ಮೆಂಟ್ ಆರ್ಡರ್ ಮಾಡಿ ಹಾಕ್ತಿವಿ ನೀವು ಹೋಗಿ ಸುಪ್ರೀಂ ಕೋರ್ಟ್ ನ ಚಾಲೆಂಜ್ ಮಾಡಿಕೊಳ್ರಿ ಗೌರ್ಮೆಂಟ್ ಜಾಬ್ ತಗೊಳ್ಳೋರು ಮನೆ ಆಸ್ತಿ ಬಿಟ್ಕೊಡ್ಬೇಕಾಗತ್ತ ಅವ್ರಿಗೆ ಬಿಟ್ಕೊಡ್ಬೇಕಾಗ್ತದೆ ಬಿಟ್ಕೊಡ್ಬೇಕಾಗ್ತದೆ ಅದು ಇಲ್ಲ ಅಂದ್ರೆ ಅದ್ರಲ್ಲೂ ಅದು ಬೇಕು ಬೇಕು ಅಂದಾಗ ಎಲ್ಲದೂ ಬೇಕು ಹಂಗ್ ಬರಲ್ಲ ಅದು ಏನ್ ಮಾಡ್ತೀಯಮ್ಮ ನೀನು ತಾಯಮ್ಮ ಏನ್ ಆ ಏನಂತೆ ಇದು ಒಂದು ಬರೋದಿಲ್ಲ ಬರಲ್ಲ ಬರಲ್ಲ ಅಲ್ಲ ಶೀ ಫಿಫ್ಟಿ ನಿಯರ್ ಓಲ್ಡ್ ದೇರ್ ಫೋರ್ ಶೀ ಕೆ ನಾಟ್ ಕ್ಲೈಮ್ ಎನಿ ಕೆನ್ ನಾಟ್ ಕ್ಲೈಮ್ ಕಂಪ್ಯಾಸ್ಟ್ ಡೇಟಾ ಪಾಯಿಂಟ್ಮೆಂಟ್ ಡೇಟ್ ಆಲ್ ಬರೋದಿಲ್ಲ ಅವಳಿಗೆ ಟೆರ್ಮಿನಲ್ ಬೆನಿಫಿಟ್ಸ್ ಏನಿದೆಯಲ್ಲ ಏನಮ್ಮ ಎದಕ್ಕೆ ಮಗುಗೆ ಪಾಸ್ಟೋಮಸ್ ಪಾಸ್ಟೋಮಸ್ ಟೈಲ್ ಕರೆಕ್ಟು ಬಟ್ ಈಗ ಜಾಬ್ ಸಿಗತ್ತಲ್ಲ ಒಂದು ಒಳ್ಳೆ ಜಾಬ್ ಸಿಗ್ತದೆ ಜಾಬ್ ಮಾಡ್ಕೊಂಡು ಟೂ ತೌಸಂಡ್ ಮತ್ತೆ ಅದು ಇಲ್ಲ ಇದು ಎಲ್ಲ ಆಗ್ತದೆ ಇಲ್ಲ ಒಂದು ಒಂದ್ ಕೆಲಸ ಮಾಡ್ರಿ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ವೈಫ್ ಎಕ್ಸ್ಪೈರ್ ಆಗಿರೋದು ಅಲ್ಲಿಗೆ ಶಿ ಇಸ್ ಲಾಸ್ಟ್ ಮೇಲೆ ಅಲ್ಲಿಗೆ ಬರೋದಿಲ್ಲ ಇವ್ರು ಎಕ್ಸ್ಪೈರ್ ಆಗಿರೋದು ಟ್ವೆಂಟಿ ಅಲ್ಲಿ ಅಂತಾರೆ ಇವ್ರ ಎಕ್ಸ್ಪೈರ್ ಆಗಿರೋದು ಟ್ವೆಂಟಿ ಅಲ್ಲಿ ಅಂತ ಬಟ್ ಕೇಸ್ ಇಸ್ ಬಿಂಗ್ ಫಾರ್ ಟ್ವೆಂಟಿ ಅಲ್ಲಿ ಅಂತಾರೆ ಕೇಸ್ ಫೈಟಿಂಗ್ ಆಗ್ತಾ ಇದೆ ಇದು ಡಬ್ಲ್ಯೂ ಪಿ ಇಟ್ ಸೆಲ್ಫ್ ಇಸ್ ಟ್ವೆಂಟಿ ಟ್ವೆಂಟಿ ತ್ರೀ ಸೊ ಅವ್ರ ಅಪ್ಲಿಕೇಶನ್ ಯಾವ್ದು ಆ ಡೇಟಿಗೆ ಇದ್ರೆ ಮುಗಿದ್ ಹೋಗ್ತಪ್ಪ ಅಲ್ಲಲ್ಲ Mother, job on, 16 no. 16 हस्बंडमें डॉ श्रीनिवास विश्मी रेस्पोर कुमारी रूल पब्ली ಅವ್ರಿಗೆ ಹೆಂಗ್ ಮಾಡಿ ನೋಡಮ್ಮ ಇಷ್ಟೆಲ್ಲ ಕೆಲಸ ಮಾಡ್ಯಾರ ಅವ್ರು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ ಒಳ್ಳೇದಾಗೋದನ್ನ ಹೇಳ್ತಾ ಇದ್ದೀವಿ ನೀನ್ ಜಾಬ್ ತಗೋ ಜಾಬ್ ಮಾಡ್ಕೊಂಬಿಡು ಅವ್ರಿಗೆ ಟರ್ಮಿನಲ್ ಬೆನಿಫಿಟ್ಸ್ ಏನೇನ್ ಬಂದದ್ದೆ ಅಲ್ಲ ಪೆಂಚೆಗಿಂಚ ಕೊಟ್ಬಿಡು ಸೂಟ್ ಇದೆ ಸೂಟ್ ನಲ್ಲಿ ಏನಾಗತ್ತೆ ಆಗತ್ತೆ ಭಗವಂತ ಇಟ್ಟಂಗ್ ಆಗತ್ತೆ ಅಲ್ಲಿ ಆ ಸೂಟ್ ಸರಿಯಾಗಿ ಫೈಟ್ ಮಾಡು ಒಂದು ಹಿಸೆ ಬಂದ್ರೆ ಬರ್ತದೆ ಈ ಆರ್ಡರ್ ಉಪಯೋಗ ಆಗ್ತದೆ ಏನ್ ಮಾಡ್ತೀರಿ ಅಲ್ವಾ ಒಂದು ರೀಸನೇಬಲ್ ಆಗಿ ಈ ರೀತಿ ಮಾಡ್ಬೋದು ನೀವೆಲ್ಲ ಹೋಗ್ತೀರಾ ಅದಕ್ಕೆ ಹಂಗೆ ಸಾಲ್ವ್ ಮಾಡ್ಬಿಟ್ರೆ ಒಳ್ಳೇದು ಅನ್ಸುತ್ತೆ ಅಲ್ಲಲ್ಲ ಇದು ಪ್ರಾಬ್ಲಮ್ ಏನಾಗತ್ತೆ ಅಂದ್ರೆ ಗವರ್ಮೆಂಟ್ ಜಾಬು ಒಂದು ಮನೆ ಉಳಿಸ್ಬೋದು ಅವ್ರವ್ರ ರಿಲೇಶನ್ಶಿಪ್ ಹೆಂಗಿರತ್ತೋ ನಾವ್ ಹೇಳಕ್ ಬರಲ್ಲ ಇದು ಮತ್ತೆ ದಿಸ್ ವಿಲ್ ಬಿ ದ ಮೇಜರ್ ಕ್ಲೈಮ್ ಅಗೇನ್ಸ್ಟ್ ದಟ್ ಪ್ರಾಪರ್ಟೀಸ್ ಅವಾಗ ಶೇರ್ ಆದಾಗ ಶಿ ವೋಂಟ್ ಗೆಟ್ ಎನಿಥಿಂಗ್ ಡಾಟರ್

ನಾಳೆ ಏನ್ ಬರ್ತಿದ್ದಾನೋ ಭಗವಂತ ಗೊತ್ತಿಲ್ಲ ಆ ಮಗುಗೆ ಏನ್ ಮಾಡ್ತೀರಮ್ಮ ಬೇಗ ಬೇಗ ಹೇಳಬೇಕು ಬೇರೆ ಬಹಳ ಜನ ಸೀನಿಯರ್ ಅಡ್ವೊಕೇಟ್ಸ್ ಎಲ್ಲ ಕುತ್ಕೊಂಡ್ರೆ ವೇಟ್ ಮಾಡಿ ಟೈಮ್ ವೇಸ್ಟ್ ಮಾಡಬಾರ್ದು ಮೀಡಿಯೇಷನ್ ರೆಫರ್ ಮಾಡಿಬಿಡಿ ಸ್ವಾಮಿ ನೆಕ್ಸ್ಟ್ ಸೋಮವಾರ ಹಾಕೊಳ್ಳಿ ಮೀಡಿಯೇಷನ್ ರೆಫರ್ ಮಾಡಿಬಿಡಿ ಡಿಸೈಡ್ ಹಾಕೊಂಡ್ಬರ್ಲಿ ಸೀನಿಯರ್ ಅಡ್ವೊಕೇಟ್ ಮಿಸ್ಟರ್ ಕಾಮತ್ ಮೀಡಿಯೇಟೆಡ್ ಬಿಟ್ವೀನ್ the parties and uh, some uh, development positive development has happened first off further mediation also is required and therefore matter is referred to mediation center mm -hmm. bangalore bangalore parties are directed to appear before the mediation center mm -hmm. mediation center ke yaur date ko hoti my lord uh, senior counsel suhila she excellent in uh, let letter, letter be appointed might be mediation center nahi sir tomorrow uh, only uh, i will request uh, uh, tomorrow only the appoint they, monday it can be the director of mediation center is requested monday, monday. on monday, designated mediator, yes, no, designated mediator, on on uh, monday, imminent. imminent. That, that, that is so and so. parties through their advocates are put to notice to appear before the mediator at 11 a.m. yaurinda at 12 of the clock. 12 of the clock. on the said day. 26th Saturday, she appears in mediation center. Let's January. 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 26th. Very well. We deeply appreciate the services rendered in this case by Mr. Kamath free of cost. Okay. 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 You Okay. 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 Okay.